ನೀವು ಭಾರತ ದೇಶದಲ್ಲಿ ಸಾಕಷ್ಟು ಸಾಧು ಸಂತರ ಹೆಸರನ್ನ ಕೇಳಿದ್ರಿ, ವಿಶ್ವಾಮಿತ್ರ, ಭಗೀರಥ. ಇವನ ಹೆಸರು ಬಂದ್ಬಿಟ್ಟು ಭೃಂಗ ಸಾಧು. ಈ ಭೃಂಗ ಸಾಧು ಶಿವನಿಗಷ್ಟೇ ಪೂಜೆ ಮಾಡ್ತಿರ್ತಾನೆ, ಪಾರ್ವತಿನ ಪೂಜೆ ಮಾಡೋದಿಲ್ಲ. ಒಂದಿನ ಶಿವಲೋಕದಲ್ಲಿ ಶಿವ ಪಾರ್ವತಿ ಒಟ್ಟಿಗೆ ಇರುವಾಗ ಇವನಲ್ಲಿ ಹೋಗಿ ಅಲ್ಲಿ ಶಿವನಿಗಷ್ಟೇ ಪೂಜೆ ಮಾಡಿ ಅವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ. ಅವಾಗ ಪಾರ್ವತಿಗೆ ಸಿಟ್ಟು ಬಂದು ಇವನಿಗೆ ಶಾಪ ಕೊಡ್ತಾಳೆ. ಏನಂತ? ಅವನಲ್ಲಿರೋ ರಕ್ತ ಮಾಂಸ ತೆಗೆದು ಬಿಡ್ತಾಳೆ. ಅದಕ್ಕೆ ಇದು ಅಸ್ಥಿ ಪಂಜರ ಆಗುತ್ತೆ. ಗಳಲ್ಲಿ ಮೂರು ಭಾಗಗಳು. ಈಗ ನಾವು ನೀವು ನಿಂತಿರೋದು ಮುಖ ಮಂಟಪ ಇದು. ಇಲ್ಲಿಂದ ಸಭಾ ಮಂಟಪ, ಒಳಗಡೆ ಹೋದ್ರೆ ಗರ್ಭಗೃಹ. ಇಲ್ಲಿ face part of the temple ಮಾತ್ರ ಡೆಕೋರೇಟೆಡ್ ಆಗಿದೆ, ಒಳಗಡೆ ಯಾವುದೇ ಭಾಗದಲ್ಲಿ ಶಿಲ್ಪಗಳಿಲ್ಲ. ಸ್ವಲ್ಪ ಇಲ್ಲಿ ಮೇಲ್ಗಡೆ ನೋಡಿ, ಇದು ಆದಿಶೇಷ ಅಥವಾ ನಾಗರಾಜ. ಅದು ನೋಡ್ಲಿಕ್ಕೆ ಅರ್ಧ ಹಾವಿನ ಶರೀರ, ಅರ್ಧ ಮಾನವನ ಶರೀರ. ಸೊ 5 ಹೆಡ್ಸ್ ಇರ್ತಕ್ಕಂಥದ್ದು, 5 ಹೆಡೆ ಆದಿಶೇಷ ಅಥವಾ ವಾಸುಕಿ ಅಂತನೂ ಕರಿತೀವಿ. ಸ್ವಲ್ಪ ಹಂಗೆ ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಇವರು ಗಂಧರ್ವ ದಂಪತಿಗಳು. ಆಲ್ಮೋಸ್ಟ್ ಆಗಿ ಎಲ್ಲಾ ಧರ್ಮದಲ್ಲಿ ಗಂಧರ್ವ ದಂಪತಿಗಳನ್ನ ಗುರುತಿಸ್ತೀವಿ. ಗಂಧರ್ವರ ಕೆಲಸ ಏನಂದ್ರೆ ದೇವಾನುದೇವತೆಗಳಿಗೆ ಸಹಾಯ, ದೇವಾನುದೇವತೆಗಳು, ಅಸಿಸ್ಟೆಂಟ್ ಗಾಡ್ ಅಂಡ್ ಗಾಡೆಸ್ ಅಂತ ಗುರುತಿಸ್ತೀವಿ. ಇದು ಸಪೋರ್ಟ್ ಬೀಮ್. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ತುಂಬಾ ಕ್ಲೀನ್ ಆಗಿದೆ. ಇವುಗಳನ್ನ ಯಾಳಿ ಅಥವಾ ಯಕ್ಷ ಅಂತೀವಿ. ಅಂದ್ರೆ ಇಂಗ್ಲಿಷ್ ನಲ್ಲಿ ಅದನ್ನ ಮೈಥಾಲಜಿಕಲ್ ಅನಿಮಲ್ಸ್ ಅಂತ ಕರಿತೀವಿ. ಅಂದ್ರೆ ಕಂಬದ ಮೇಲೆ ಬೀಮಿಗೆ ಟಚ್ ಆಗಿದೆ, ಕಂಬದ ಮೇಲಿನ ಭಾರವನ್ನ ಅದು ಹೊತ್ತಿದೆ ಅಂತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಎದುರುಗಡೆ ಇದೆ ನೋಡಿ, ಇದು ಅರ್ಧನಾರೀಶ್ವರ, ಅರ್ಧ ಭಾಗ ಶಿವ, ಅರ್ಧ ಭಾಗ ಪಾರ್ವತಿ. ಸೊ ಇಲ್ಲಿ ಅರ್ಧ ಭಾಗ ಪಾರ್ವತಿಯನ್ನು ಗುರುತಿಸ್ಬೇಕಾದ್ರೆ bangles, earring, hair style, lotus flower ಇಂದ. ಈ ಕಡೆ ಅರ್ಧ ಭಾಗ ಶಿವನನ್ನು ಗುರುತಿಸ್ಬೇಕಾದ್ರೆ ತಲೆ ಮೇಲೆ ಅರ್ಧ ಚಂದ್ರ, ಗಂಗೆ ಮುಖ, ಕೈಯಲ್ಲಿ ಕೊಡ್ಲಿ ಹಾವು. ಇದು ನೋಡಿ ಈ ಅರ್ಧ ಭಾಗ ಶಿವ ಅಂತೀವಿ. ಸೊ ಅರ್ಧನಾರೀಶ್ವರ. ಈ ಕಡೆ ಇರ್ತಕ್ಕಂಥದ್ದು ಪಾರ್ವತಿಯ ಸಹಾಯಕ್ಕೆ ಅವಳ ಕೈಯಲ್ಲಿ ಒಂದು ಮೇಕಪ್ ಬಾಕ್ಸ್ ಕೂಡ ಇರ್ತಕ್ಕಂಥದ್ದು. ಇದು ನೋ ಬಿಗ್ ಮೀನಿಂಗ್. ಇಲ್ಲಿ ಅಸ್ಥಿ ನಂದಿ ಶಿವನ ವಾಹನ. ಇಲ್ಲಿ ಅಸ್ಥಿ ಪಂಜರ ಕಾಣಿಸ್ತಾ ಇದೆ ನೋಡಿ, ಇವನೊಬ್ಬ ಸಾಧು. ಅದ್ರ ಬಗ್ಗೆ ಒಂದು ತುಂಬಾ ದೊಡ್ಡ ಕತೆ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ನೋಡಿ, ನೀವು ಭಾರತ ದೇಶದಲ್ಲಿ ಸಾಕಷ್ಟು ಸಾಧು ಸಂತರ ಹೆಸರನ್ನ ಕೇಳಿದ್ರಿ, ವಿಶ್ವಾಮಿತ್ರ, ಭಗೀರಥ. ಇವನ ಹೆಸರು ಬಂದ್ಬಿಟ್ಟು ಭೃಂಗ ಸಾಧು. ಈ ಭೃಂಗ ಸಾಧು ಶಿವನಿಗಷ್ಟೇ ಪೂಜೆ ಮಾಡ್ತಿರ್ತಾರೆ, ಪಾರ್ವತಿನ ಪೂಜೆ ಮಾಡೋದಿಲ್ಲ. ಒಂದಿನ ಶಿವಲೋಕದಲ್ಲಿ ಶಿವ ಪಾರ್ವತಿ ಒಟ್ಟಿಗೆ ಇರುವಾಗ ಇವನಲ್ಲಿ ಹೋಗಿ ಅಲ್ಲಿ ಶಿವನಿಗಷ್ಟೇ ಪೂಜೆ ಮಾಡಿ ಅವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ. ಅವಾಗ ಪಾರ್ವತಿಗೆ ಸಿಟ್ಟು ಬಂದು ಇವನಿಗೆ ಶಾಪ ಕೊಡ್ತಾಳೆ. ಏನಂತ? ಅವನಲ್ಲಿರೋ ರಕ್ತ ಮಾಂಸ ತೆಗೆದು ಬಿಡ್ತಾಳೆ. ಅದಕ್ಕೆ ಇದು ಅಸ್ಥಿ ಪಂಜರ ಆಗುತ್ತೆ. ಸೊ ಪಾರ್ವತಿ ಒಬ್ಬ ದೇವತೆ, ಇವನಿಗೆ ಬೇರೆ ಶಿಕ್ಷೆ ಕೊಡುವುದಾಗಿತ್ತಲ್ಲ, ರಕ್ತ ಮಾಂಸ ಅಷ್ಟೇ ಯಾಕೆ ತೆಗೆದ್ಲು ಅಂತ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿ ಏನ್ ಹೇಳುತ್ತಂದ್ರೆ, skeleton and life belongs to father, ತಂದೆಯಿಂದ ಪಡೆದಿರೋದು. ನೋಡಿ, ನಾವು ನೀವೆಲ್ಲ ಚಿಕ್ಕವರಿರ್ಬೇಕಾದ್ರೆ ತಾಯಿ ಎದೆ ಹಾಲು ಮುಟ್ಟು ದೇಹವನ್ನು ಬಳಸ್ತೀವಿ. So as a Hindu religion, as a Hindu culture, blood and flesh belongs to mother. ಹಾಗಾಗಿ she took her part from this body. ಹಾಗಾಗಿ ಇದು ಅಸ್ಥಿ ಪಂಜರ ಆಗಿದೆ. ಅವನಿಗೆ ಅಷ್ಟೆಲ್ಲ ಶಿಕ್ಷೆ ಕೊಟ್ಟರು ಪಾರ್ವತಿ ಸುಮ್ಮನೆ ಇರೋದಿಲ್ಲ. ಶಿವನಿಗೆ ಹೇಳ್ತಾಳೆ ಏನಂತ, ನಿಮ್ಮ ದೇಹದಲ್ಲಿ ಅರ್ಧ ಭಾಗ ಕೊಡಿ, ನಾವಿಬ್ರು ಒಂದಾಗ್ಬಿಡೋಣ, ನಮ್ಮಿಬ್ರಿಗೆ ಸೇರಿ ಅವ್ನ ಪೂಜೆ ಮಾಡ್ಬೇಕಲ್ಲ ಅಂತ ಹೇಳ್ತಾಳೆ. ಅವಾಗ ಪಾರ್ವತಿ ಆದೇಶದ ಮೇರೆಗೆ ಶಿವ ಈ ರೂಪ ತಾಳ್ತಾನೆ. ಸೊ ಈ ರೂಪದಲ್ಲಿದ್ದಾಗ ಮತ್ತೆ ಇವನು ಕೈಲಾಸಕ್ಕೆ ಹೋಗ್ತಾನೆ ಶಿವನ ಪೂಜೆಗೆ. ಸೊ ಈ ರೂಪ ನೋಡಿ ಇವ ಏನ್ ಮಾಡ್ತಾನೆ ಅಂದ್ರೆ ತನ್ನ ತಪಶಕ್ತಿಯಿಂದ ಒಂದು ಭ್ರಮರ ಆಗ್ತಾನೆ. ಅಂದ್ರೆ ಒಂದು ಗುಂಗಿ ಹುಳುವಾಗಿ ಶಿವನ ನಾಭಿಯಲ್ಲಿ ದಾರಿಯನ್ನು ಕೊರಿತಾನೆ. ಅಂದ್ರೆ ದೇಹದ ಮಧ್ಯಭಾಗದಲ್ಲಿ ದಾರಿ ಮಾಡಿ ಅರ್ಧ ಶಿವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ, ಅರ್ಧ ಶಿವನಿಗಷ್ಟೇ ಪೂಜೆ ಮಾಡಿ ಹೊರಗಡೆ ಬಂದ್ಬಿಡ್ತಾನೆ. ನೋಡಿ, ಪಾರ್ವತಿ ಎಷ್ಟೇ ಪ್ರಯತ್ನ ಪಟ್ಟರು ಅವ್ನು ಪಾರ್ವತಿನ ಪೂಜೆ ಮಾಡೋದಿಲ್ಲ. ಸೊ ಆಮೇಲೆ ಗೊತ್ತಾಗುತ್ತೆ ಪಾರ್ವತಿಗೆ, later she got idea, okay, his philosophy, he pray for only Shiva. ಮತ್ತೆ ಈ ದೇಹಕ್ಕೆ ರಕ್ತ ಮಾಂಸ ಕೊಟ್ಲು ಅಂತ. ಸೊ ಇದು ಶಿವಪುರಾಣ ಪುಸ್ತಕದಲ್ಲಿ ಅರ್ಧನಾರೀಶ್ವರ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು ಕತೆ ಅಷ್ಟೇ. ಬಟ್ 1400 ವರ್ಷಗಳ ಹಿಂದೆನೆ ಇದರಿಂದ ಏನ್ ಹೇಳಕ್ಕೆ ಇಷ್ಟಪಟ್ರು ಅಂದ್ರೆ, ಈ ಸಮಾಜದಲ್ಲಿ ಸ್ತ್ರೀ ಮತ್ತು ಪುರುಷ ಸರಿಸಮ ಅನ್ನೋದಕ್ಕೆ ಈ ತರ ಶಿಲ್ಪವನ್ನು ಕೆತ್ತನೆ ಮಾಡಿದ್ರು ಅಂತ. ಸೊ ಅರ್ಧನಾರೀಶ್ವರ.